ಸತ್ಯ ಸುದ್ದಿಗಳನ್ನು ಜನರಿಗೆ ತಿಳಿಸುವ ಪ್ರಯತ್ನದಲ್ಲಿ Dvg Voice ತಂಡ ಇಡೀ ರಾತ್ರಿ ಎನ್ನದೆ ಹಗಲೆನ್ನದೆ ಕೆಲಸ ಮಾಡುತ್ತಿದೆ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ದಾವಣಗೆರೆ ಕೆ ಟಿ ಜೆ ನಗರದ ಶ್ವೇತಾ ಶ್ರೀನಿವಾಸ್ ವಾರ್ಡ್ನಲ್ಲಿ ಏನೇನು ವಿಚಾರಗಳ ಬಗ್ಗೆ ತಿಳಿಸೋಣ, ಯಾವ ವಿಚಾರದ ಬಗ್ಗೆ ತಿಳಿಸೋಣ ಅಂತ ನಿಮಗೆ ಹೊರಟ್ರೆ, ಆ ಬೆಳಗ್ಗೆ ಏನು ಹತ್ತೂವರೆ ಗಂಟೆಗೆ ನಾನು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋದ ಎಲ್ಲ ತುಣುಕುಗಳನ್ನು ನೋಡಿ. ಅದೇ ರೀತಿಯಾಗಿ ಇದು ಸ್ಟೇಷನ್ ಅಂತ ಬಂದರೆ ಕೆ ಟಿ ಜೆ ನಗರ ಬರುತ್ತೆ, ಆ ಲಿಮಿಟ್ಸ್ ನಾನು ಹೇಳ್ತಾ ಇರೋದು. ಆ ವಾರ್ಡು ಅಂತ ಬಂದರೆ ಶ್ರೀನಿವಾಸ್ ಜೆ ಎನ್ ಶ್ರೀನಿವಾಸ್ ಹಾಗೂ ಶ್ವೇತಾ ಶ್ರೀನಿವಾಸ್ ಅವರ ವಾರ್ಡ್ ಬರುತ್ತೆ. ಇಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಈಗ ಅಟ್ ಪ್ರೆಸೆಂಟು ಆಯುಕ್ತರದೇ ದರ್ಬಾರು. ಯಾಕಂದ್ರೆ ಈಗ ನಾನು ಕಾರ್ಪೊರೇಟರ್ಗಳ ಬಗ್ಗೆ ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಅವಧಿ ಮುಗಿದೋಗ್ಬಿಟ್ಟಿದೆ. ಅವ್ರ ಅವಧಿ ಮುಗಿದೋದ್ಮೇಲೆ ಆಯುಕ್ತರೇ ಎಲ್ಲ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾಗುತ್ತೆ. ಬಟ್ ಇಲ್ಲಿ ಏನ್ ತಗೊಂಡಿದ್ದಾರೆ, ಯಾವ ರೀತಿ ತಗೊಂಡಿದ್ದಾರೆ, ಕಂಡೀಷನ್ಸ್ಗಳ ಬಗ್ಗೆ ಸ್ವಲ್ಪ ತಿಳಿಸ್ತಾ ಹೋಗ್ತೇನೆ. ಯಾಕೆ ಅಂತ ಹೇಳಿದ್ರೆ ಫುಲ್ ಬ್ಯುಸಿ ರೋಡ್ ಇದು, ಬಹಳ ಬ್ಯುಸಿ ಇರ್ತಕ್ಕಂಥ ರೋಡು. ಏನು K T J Nagar police station ಇಂದ ಹಿಡಿದು ಸೀದಾ ಜಯದೇವ ಸರ್ಕಲ್ವರೆಗೂ ಬಹಳ ಕಿರಿದಾಗಿದೆ ರೋಡು. ಆ ರೋಡುಗಳಲ್ಲಿ ಫುಟ್ಪಾತ್ಗಳದೇ ಹಾವಳಿ. ಅಂದ್ರೆ ಏನು ಈ ಚಿ ಚಿಕನ್ ಅಂಗಡಿ ಆಗಿರ್ಲಿ, ಪಾನಿಪುರಿ ಅಂಗಡಿ ಆಗಿರ್ಲಿ, ಹೋಟೆಲ್ಗಳಾಗಿರ್ಲಿ, ಶೆಡ್ಗಳಾಗಿರ್ಲಿ, ಟೀ ಅಂಗಡಿಗಳಾಗಿರ್ಲಿ, ಆ ಫುಟ್ಪಾತ್ ಮೇಲೆ ಯಾಕೆ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಜಾಗ ಫ್ರೀ ಆಗಿದೆ ಅಂತ ಇಟ್ಕೊಂಡಿರಬಹುದು. ಬಟ್ ಅಲ್ಲಿ ಬೈಕ್ಗಳನ್ನ ನೋಡಿ, ನೀವು ನೀವು ಕಾಣಿಸ್ತಾ ಇದೆಯಲ್ಲ, ಬೈಕ್ಗಳು ಸಮೇತನು ರೋಡಲ್ಲೇ ನಿಂತ್ಕೊಳ್ತಾರೆ. ಬಟ್ ಇಲ್ಲಿ ಓಡಾಡ್ಲಿಕ್ಕೆ, ಮಕ್ಕಳುಗಳಿಗೆ ಹೋಗ್ಲಿಕ್ಕೆ, ಯಾಕಂದ್ರೆ ಮೇಲ್ಗಡೆಗೆ ಸ್ಕೂಲ್ಗಳೆಲ್ಲ ಇದ್ದಾವೆ, ಆ ಹಾಸ್ಪಿಟಲ್ಗಳು ಇದ್ದಾವೆ, ಕಟ್ಟಿಗೆ ಡಿಪೋ ಸಮೇತನೂ ಅಲ್ಲೇ ಇದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮುಂದೆ ರೋಡು ಬೆಳೀತಾ ಬೆಳೀತಾ ಸಿಟಿ ಬೆಳೆದಂಗೆ ರೋಡ್ ಅಗಲ ಆಗ್ಬೇಕಂತೆ, ಅಗಲೀಕರಣ ಆಗ್ಬೇಕಂತೆ. ಹಾಗಾಗಿ ಅಲ್ಲಿ ಏನು ಗಲೀಜುಗಳು ನಡೀತಾ ಇದೆ. ಆ, ಅಲ್ಲೇ ಮುಂದ್ಗಡೆಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಲೇಬರ್ ಕ್ವಾರ್ಟರ್ಸ್ ಹಿಂಗೆ ಟರ್ನ್ ಆದ ತಕ್ಷಣನೇ ಅಲ್ಲಿ ಪಕ್ಕದಲ್ಲಿ ಸಿಕ್ಕಾಪಟ್ಟೆ ಖಾಲಿ ಇದೆ ಜಾಗ. ಅಲ್ಲಿ ನೋಡ್ರಿ, ಅಲ್ಲಿ ಯಾವ ರೀತಿ ಗಲೀಜು ಮಾಡಿಟ್ಟಿದ್ದಾರೆ. ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಆಯುಕ್ತರೇ, ಇದು ನಾನು ನಿಮಗೆ ನೇರವಾಗಿ ತಿಳಿಸ್ತಾ ಇದ್ದೀನಿ, ಫೋನ್ ಕರೆಗಳನ್ನ ಸ್ವೀಕರಿಸಿ. ಮೊದಲಿದ್ದಂಥ ರೇಣುಕಮ್ಮನವ್ರು ಈಗ ಚೇಂಜ್ ಆಗ್ಬಿಟ್ಟಿದ್ದಾರೆ ನೋಡಿ. ಅದಕ್ಕೆ ಹೇಳೋದು, ದಾವಣಗೆರೆ ನೀರು ಬಹಳ ಬೇಗ ಅಧಿಕಾರಿಗಳನ್ನ ಚಿತ್ರಿಸಿಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಹೊಟ್ಟೆ ತುಂಬ ಊಟ ಇದ್ದಾಗ ಬಡವನ ಬಗ್ಗೆ ಚಿಂತೆ ಯಾಕೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಗ್ಬಿಟ್ಟಿದೆ ದಾವಣಗೆರೆ ಬಂದಿರತಕ್ಕಂಥ ಅಧಿಕಾರಿಗಳ ದರ್ಬಾರು.
ಹೆಚ್ಚು ಕಮ್ಮಿ ಮೂರು ವರ್ಷ ಆಯ್ತು ರೇಣುಕಮ್ಮರ್ ಬಂದು ದಾವಣಗೆರೆಯಲ್ಲಿ ಬಂದು ಮೂರು ವರ್ಷ ಆಯ್ತು. ಆ ಬಹಳ ಜನ ಅಧಿಕಾರಿಗಳು ಬಹಳ ವರ್ಷ ಇರಲ್ಲ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸತ್ಯ ನಡ್ಕೊಂತ ಹೋದ್ರೆ ಬಹಳ ಹಿಂದೆ ಉಳಿತಾರೆ ಅಂತ ಕೆಲವೊಬ್ಬ ಕೆಲವೊಬ್ಬರಿಗೆ ಅಡ್ಜಸ್ಟಬಲ್ ಆಗಿ ಹೋಗ್ಬಿಡ್ತಾರೆ ಅಧಿಕಾರಿಗಳು. ಇಲ್ಲಿ ಆಯ್ತು, ಅಧಿಕಾರಿಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದಕ್ಕೆ ಅವ್ರದ್ದೇ ಆದ ಒಂದು ಬಯಲ ಇರುತ್ತೆ, ಅದಕ್ಕೆ ಅವ್ರದ್ದೇ ಆದ ಒಂದು ಸಿದ್ಧಾಂತ ಇರುತ್ತೆ, ಅದಕ್ಕೆ ಅವ್ರದ್ದೇ ಆದ ಒಂದು ಮ್ಯಾನುವಲ್ ಇರುತ್ತೆ. ಬಟ್ ಇಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ, ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಲವತ್ತೈದು ವಾರ್ಡ್ಗಳಲ್ಲಿ ಕಾರ್ಪೊರೇಟರ್ಗಳ ಕೆಲಸ ಇಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಅವ್ರ ಅವಧಿ ಮುಗಿದೋಗಿದೆ. ಈಗ ಅಟ್ ಪ್ರೆಸೆಂಟ್ ಆಯುಕ್ತರು ಆದವರು ಅದನ್ನ ಪ್ರತಿ ಮನೆ ಮನೆಗೂ ವಿಸಿಟ್ ಕೊಡ್ಬೇಕಾಗಿರ್ತಕ್ಕಂಥ ಕೆಲಸ ನಿಮ್ದು. ಪಾಲಿಕೆಯಲ್ಲಿ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದವರು ಇಲ್ವೋ ಕಸ ಎಲ್ಲಿ ಬಿದ್ದಿದೆ ಅವನ್ನೆಲ್ಲ ನೋಡ್ಬೇಕು ಮೇಡಮ್. ಇಲ್ಲ ಫೋನ್ ಕರೆಗಳನ್ನ ರಿಸೀವ್ ಮಾಡಿ ಮಾತಾಡ್ಬೇಕು. ಎಲ್ಲೆಲ್ಲಿ ಅಕ್ರಮ ಸೈಟ್ಗಳು ಲೂಟಿ ಹೊಡುತ್ತಾರೆ, ಎಲ್ಲೆಲ್ಲಿ ಗೋಮಾಳಗಳನ್ನು ಲೂಟಿ ಹೊಡುತ್ತಾರೆ, ಎಲ್ಲೆಲ್ಲಿ ಬಡವರು ಸಾಯ್ತಾ ಇದ್ದಾರೆ, ಎಲ್ಲೆಲ್ಲಿ ಬಡವರಿಗೆ ಜಾಗ ಕೊಡಬೇಕಾಗಿತ್ತು, ಎಲ್ಲೆಲ್ಲಿ ಯಾವ್ಯಾವ ಬಡವರನ್ನು ತಗೊಂಡು ಮೂಲೆ ಬಿಸಾಕ್ಬೇಕಾಗಿತ್ತು ಅನ್ನೋದನ್ನ ಚೆನ್ನಾಗಿ ತಿಳಿಸ್ತಾರೆ ನಿಮಗೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರತಿದಿನ ದಾವಣಗೆರೆಯಲ್ಲಿ ನಡೀತಕ್ಕಂಥ ಸ್ಟೋರಿಗೆ ನೀವೇ ಕಾರಣರಾಗಿದ್ದೀರಾ. ಯಾಕೆ ಅಂತ ಹೇಳಿದ್ರೆ ನೀವೇ ಆಯುಕ್ತರು, ನೀವೇ ಸರ್ವಾಧಿಕಾರಿ. ಇಲ್ಲಿ ಬೇರೆ ಹೆಂಗ್ ನಡೆಯುತ್ತೆ ಹೇಳಿ? ಉಸ್ತುವಾರಿ ಸಚಿವರು ಇಲ್ದಾಗ ದಂಡಾಧಿಕಾರಿಗಳ ಕಡೆಯಿಂದ ಮನೆ ಧ್ವಂಸ ಮಾಡಿಸ್ತೀರಾ. ಈ ಒಂಥರ ಸಿನಿಮಾ ಆಗ್ಬಿಟ್ಟಿದೆ ಕಣ್ರಿ ನಿಮ್ಮವೆಲ್ಲ ಲೈಫ್ಗಳು ಅಧಿಕಾರಿಗಳದ್ದು. ಸರ್ಕಾರ ಅಂದ್ರೆ ನಾಟಕೀಯ ಆಗ್ಬಿಟ್ಟಿದೆ ಅಲ್ರಿ. ಹಾ, ದಯವಿಟ್ಟು ನೋಡಿ ಅಲ್ಲಿ ಕಸ ಎಷ್ಟಿದೆ ಏನು ಎತ್ತ. ಆದಷ್ಟು ಬೇಗ ಆ ಈ ಮೊಬೈಲ್ಗಳನ್ನ ಸರ್ಕಾರಿ ಅಧಿಕಾರಿಗಳಿಗೆ ಕೊಡೋದು ಸಾರ್ವಜನಿಕರು ಫೋನ್ ಮಾಡಿದಾಗ ಅವರ ಕುಂದುಕೊರತೆಗಳನ್ನ ಕೇಳಲಿ ಅಂತ. ಯಾವಾಗ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸಲ ಮನೆ ಮನೆಗೆ ಭೇಟಿ, ಆ ಭೇಟಿ ಈ ಭೇಟಿ ಇವೆಲ್ಲ ಬಿಟ್ಬಿಡಿ. ಯಾವ ಸಾರ್ವಜನಿಕರು ಫೋನ್ ಮಾಡ್ತಾರೆ ಅವ್ರ ಕುಂದುಕೊರತೆಗಳನ್ನ ರಿಸೀವ್ ಮಾಡಲಿಕ್ಕೆ ನಿಮ್ಮ ಕರೆಗಳನ್ನ ಸ್ವೀಕರಿಸಿ. ಯಾವಾಗಲೂ ಬರೀ ವಿ ಸಿಯಲ್ಲಿ, ಡಿ ಸಿಯಲ್ಲಿ, ಪಿ ಸಿಯಲ್ಲಿ ಇರಕ್ಕೆ ಹೋಗ್ಬೇಡಿ. ಏನಿದು, ಜನಗಳು ಸಹಾಯ ಮಾಡ್ತೀನಿ ಅಂತ ಬಂದಲ್ಲಿ ಕೂತ್ಕೊಂಡು ಇವತ್ತು ದೊರೆಗಳ ಥರ ಮೆರಿತಾ ಇದ್ದೀರಾ. ಆ ಇದಿಷ್ಟು ನೋಡಿ ಆ ವಿಡಿಯೋವನ್ನು. ಅದೇ ರೀತಿಯಾಗಿ ಮತ್ತೊಮ್ಮೆ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಎಲ್ಲಾದರೂ ಕಸ ಇದ್ದರೆ, ಆ ವಾರ್ಡಿಗೆ ಯಾರಾದರೂ ಬರದೇ ಇದ್ದರೆ ಖಂಡಿತವಾಗಿಯೂ ಕೆಳಗೆ ಬರ್ತಕ್ಕಂಥ ಡಿಸ್ಪ್ಲೇ ಬರ್ತಕ್ಕಂಥ ನನ್ನ ನಂಬರಿಗೆ ವಾಟ್ಸಪ್ ಮುಖಾಂತರ ವಿಡಿಯೋಗಳನ್ನು ಕಳಿಸಿ ವಿಚಾರವನ್ನು ತಿಳಿಸಿ. ಎಂಥ ವ್ಯಕ್ತಿಯಾಗಿರಲಿ ನಿಮ್ಮ ಜೊತೆ ನಾವಿದ್ದೇವೆ. ನಮಸ್ಕಾರ. ಇದು ನಿಮ್ಮದೇ ಧ್ವನಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ನೋಡಿ, Davanagere smart city. Smart city ಹೆಸರಿಗಷ್ಟೇ ಯಾವ ರೀತಿ ಇದೆ ಅಂದರೆ ದಾವಣಗೆರೆ ಗಬ್ಬೆದ್ದೋಗ್ಬಿಟ್ಟಿದೆ.
ಲೇಬರ್ ಕ್ವಾರ್ಟರ್ಸ್ ಆಗಿರ್ಬೋದು, ಕೆ ಟಿ ಜೆ ನಗರ ಆಗಿರ್ಬೋದು, ಭಗತ್ ಸಿಂಗ್ ನಗರ ಆಗಿರ್ಬೋದು, ಆ ರೋಡುಗಳಲ್ಲಿ ಇಟ್ಕೊಂಡಿರ್ತಕ್ಕಂಥ ಶೆಡ್ಗಳಾಗಿರ್ಬೋದು, ಆ ಚಿಕನ್ ಅಂಗಡಿಗಳಾಗಿರ್ಬೋದು, ಆ ರೋಡ್ ಸೈಡಲ್ಲಿ ಫುಟ್ಪಾತ್ ವ್ಯಾಪಾರಿಗಳಾಗಿರ್ಬೋದು. ಅಂದರೆ ಅಲ್ಲಿ ಶಾಲೆಗಳಿಗೆ ಅಡ್ಡಾಡುವಾಗ ಬೇಕಾಗಿರ್ತಕ್ಕಂಥ ಜಾಗವನ್ನು ಫ್ರೀ ಬಿಡಬೇಕು ಎಂಬುದಷ್ಟೇ ನಮ್ಮ ಉದ್ದೇಶವಾಗಿರುತ್ತದೆ. ಬಟ್ ಇಲ್ಲಿ ಏನು ಸತ್ಯ, ಯಾವುದು ಸುಳ್ಳು, ಯಾವುದು ಸರಿ ನೋಡಿ, ನೀವು ನೋಡ್ತಾ ಇದ್ದೀರಾ ತಾನೇ. ಬಟ್ ನೋಡಿ, ಆ ಕಡೆ ಸೈಡ್ ಕೋಳಿ ಅಂಗಡಿ ಇದೆ, ಈ ಕಡೆ ಸೈಡ್ ದೇವಸ್ಥಾನ ಇದೆ, ರೋಡ್ ಸೈಡಲ್ಲಿ ಬೈಕುಗಳಿದ್ದಾವೆ. ಬಟ್ ಇವನ್ನೆಲ್ಲ ಯಾವ ರೀತಿ ಕಂಟ್ರೋಲ್ ಮಾಡಬೇಕು? ಇದು ಸ್ಟಾರ್ಟಿಂಗ್ ಅಷ್ಟೇ ಇದು. ಆಮೇಲೆ ಮುಂದೆ ಹೋಗ್ತಾ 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 ರೋಡಲ್ಲಿ ಯಾವ ರೀತಿ ನಾವು ಅದನ್ನ ವಿಶ್ಲೇಷಣೆ ಮಾಡಬೇಕು ಗೊತ್ತಿಲ್ಲ. ನೋಡಿ, ಸೀದಾ ಇವೆಲ್ಲ ರೋಡಿಗೆ ಬಂದಿದ್ದಾವೆ, ಇವೆಲ್ಲ ಫುಟ್ಪಾತ್ ಮೇಲೆ ಇರ್ತಕ್ಕಂಥವು ಇವೆಲ್ಲ. ಅದಕ್ಕೋಸ್ಕರ ತಾವುಗಳು ಆಯುಕ್ತರಿದ್ದೀರಾ, ದಾವಣಗೆರೆ ಕಮಿಷನರ್ ಇದ್ದೀರಾ, ನೀವೆಲ್ಲರೂ ಇವನ್ನೆಲ್ಲವನ್ನು ಸೈಡಲ್ಲಿಟ್ಟು ಸ್ಮಾರ್ಟ್ ಸಿಟಿಯನ್ನ ಸ್ಮಾರ್ಟ್ ಸಿಟಿಯನ್ನಾಗಿ ಮಾಡಬೇಕು ಅಂತ ಡಿ ವಿ ಜಿ ವಾಯ್ಸ್ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ ಮೇಡಮ್. ಇದು ನಮ್ಮ ಒಂದು ರಿಕ್ವೆಸ್ಟ್ ಅಂತೀರೋ ಅಥವಾ ನಮ್ಮ ಕಡೆಯಿಂದ ನಿಮಗೆ ಒಂದು ಸಂದೇಶ ಅಂತ ತಿಳ್ಕೊಳ್ತೀರೋ. ನೋಡಿ, ಈ ಹೋಟೆಲ್ಲು ಎಷ್ಟೋ ವರ್ಷದಿಂದಲೂ ಐತು ಅನ್ನೋ ರೀತಿಯಲ್ಲಿದೆ. ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಬೈಕುಗಳಿದ್ದಾವೆ. ಇವನ್ನೆಲ್ಲ ತಡೆದ್ಮೇಲೆ ಮಕ್ಕಳು ಹೇಗೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪನಾದ್ರೂ ನೀವು ಯೋಚನೆ ಮಾಡ್ತೀರಾ? ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, D V G voice voice voice. ಈ ವಿಚಾರವಾಗಿ ದಾವಣಗೆರೆ ಆಯುಕ್ತರು ಮೇಡಮ್ನವರು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವಾರ್ಡ್ನಲ್ಲಿ ಪ್ರತಿಯೊಬ್ಬರು ಸಹ ಸ್ವಚ್ಛತೆ ಕಾರ್ಯಕ್ರಮದಿಂದ ಈ ನಗರವನ್ನು ಸ್ಮಾರ್ಟ್ ಸಿಟಿಯನ್ನಾಗಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಡಿ ವಿ ಜಿ ವಾಯ್ಸ್ ಏನಿಲ್ಲ ಸುದ್ದಿ ಮಾಡಿದೆ. ನಮಸ್ಕಾರ.